ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಅಂಬೇಡ್ಕರ್ ಜಯಂತಿ, ಅದಕ್ಕೆ ವಿಧಾನಸೌಧ ಮುಂದೆ ಎಲ್ಲ ಸೆಲೆಬ್ರೇಷನ್ಗೆ ರೆಡಿ ಮಾಡ್ತಾಯಿದ್ದಾರೆ. ಚಾಮುಂಡಮ್ಮನ ದರ್ಶನ ಮಾಡಬೇಕು ಮಾಡಬೇಕು ಅಂತ ತುಂಬ ದಿವಸದಿಂದ ನೋಡ್ತಾ ಇದ್ದೆ, ಅದು ಆಗ್ತಾನೆ ಇರಲಿಲ್ಲ. ನಿನ್ನೆ ಎಲ್ಲ ಮೊನ್ನೆ ಹೋಗಿದ್ದೆ ದರ್ಶನ ಮಾಡ್ಕೊಂಬರೋಣ ಅಂತ, ಆಗಲೂ ಆಗಲಿಲ್ಲ. ಚಾಮುಂಡಮ್ಮನ ದರ್ಶನ ಮಾಡೋಕ್ಕೋಗಿ ನಂಜನಗೂಡಿಗೆ ಹೋಗಿ ಟೈಮ್ ಸಾಕಾಗಲಿಲ್ಲ, ಮತ್ತೆ ವಾಪಸ್ ಆಗಿಬಿಟ್ಟೆ. ಸೊ ಏನಾದರೂ ಆಗಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದುಬಿಡೋಣ ಅಂತ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಇದು ಮೈಸೂರಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತಾಯಿದ್ದಾರೆ.
ಇಲ್ಲಿ ಬಸ್ ಸ್ಟಾಪಲ್ಲಿ ಇಳಿದು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಂತೆ, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ಸುಗಳಿಗೆ. ಇಲ್ಲಿಂದ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಂತೆ.
ನಮಗೆ ಇಲ್ಲೇ ಬಸ್ ಇಳಿದ್ರೆ ನಂಜನ್ ನಂಜನಗೂಡಿಗೆ ಬಸ್ ಸಿಗುತ್ತೆ, ಆದರೆ ಚಾಮುಂಡಿ ಬೆಟ್ಟಕ್ಕೆ ಸಿಗೋದಿಲ್ಲ.
ಎಲ್ಲ ಹೋಗ್ತಾ ಇದ್ದಾರೆ.
ಇದು ಬರೀ K S R T C ಬಸ್ಸುಗಳಿರೋ ಸ್ಥಳ, ಅಂದರೆ ಬೇರೆ ಬೇರೆ ಡಿಸ್ಟಿಕ್ಗೆ ಹೋಗೋ ಗಾಡಿಗಳಿರೋ ಸ್ಥಳ. ಇನ್ನು ಸ್ವಲ್ಪ ಮುಂದೆ ಹೋಗಬೇಕು.
ಸರ್, ಸಿಟಿ ಬಸ್ ಸ್ಟ್ಯಾಂಡ್ ಅಂದ್ರೆ ಯಾವ ಕಡೆ? ಇದೇನಾ? ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ ಅಲ್ಲಿ ಏನು? ಫಸ್ಟ್ ರೈಟು ಸೆಕೆಂಡ್ ಲೆಫ್ಟ್ ಅಂತೆ.
ಈಗ ನಮ್ಮ ಮೆಜೆಸ್ಟಿಕ್ಕಲ್ಲಿ ಯಾವ ಥರ K S R T C ಬಸ್ಗಳಿಗೆ ಒಂದು ಸೈಡ್ ಇದೆ, ಬಿ ಎಮ್ ಟಿ ಸಿ ಬಸ್ಗಳಿಗೆ ಒಂದು ಸೈಡ್ ಇದೆ. ಅಂದರೆ ಲೋಕಲಲ್ಲಿ ತಿರುಗೋ ಬಸ್ಸುಗಳು, ನಮ್ಮ ಬೆಂಗಳೂರಲ್ಲಿ ತಿರುಗೋ ಬಸ್ಸುಗಳಿಗೆ ಒಂದು ಸೈಡ್ ಜಾಗ, ಬೇರೆ ಡಿಸ್ಟಿಕ್ಗಳಿಗೆ ಹೋಗೋ ಬಸ್ಸುಗಳೇ ಒಂದು ಜಾಗ.
ಇದೇ ಅಂದರು ಫಸ್ಟ್ ರೈಟು ಸೆಕೆಂಡ್ ಲೆಫ್ಟ್.
ಯಾವ ಥರ ಇದೆಯೋ ಸೇಮ್ ಅದೇ ಥರ ಇಲ್ಲಿ ಕೂಡ.
ಇಲ್ಲಿನ
ಇದು ನಾವು ಒಂದು ಸ್ವಲ್ಪ ದೂರ ಹೋಗಬೇಕು, ಒಂದು ಸ ಈ ತುಂಬ ದೂರ ಏನಿಲ್ಲ, ಸ್ವಲ್ಪ ದೂರನೇ ಇದೆ.
ಲಾಸ್ಟ್ ಟೈಮ್ ಬಂದಾಗ ನಂಜನಗೂಡು ಬಸ್ಸಲ್ಲಿ ಹೋಗಿ ಕೇಳೋಣ ಅಂತ ಬಸ್ ಸ್ಟಾಪ್ ಮಾಡ್ಕೊಂಡು ಹೋಗಿ ಎಲ್ಲ ನೋಡಿದ್ರೆ ಬಸ್ ಸ್ಟಾಪ್ ಪಕ್ಕನೇ ಇಲ್ಲ.
ಪ್ಯಾಲೇಸ್ ಹತ್ರಕ್ಕೆ ಹೋಗಿ ಪ್ಯಾಲೇಸ್ ಹತ್ರ ಹತ್ರನೇ ಬರುತ್ತೆ ಬಸ್ ಸ್ಟ್ಯಾಂಡು. ಅಲ್ಲಿಂದ ಬೆಟ್ಟಕ್ಕೆ ಮತ್ತು ಝೂಗೆ, ಮ್ಯೂಸಿಯಮ್ಗೆ ಎಲ್ಲಿಗೆ ಹೋಗಬೇಕೋ ಅಲ್ಲಿ ಬಸ್ಸು ಸಿಗುತ್ತೆ. ಅದನ್ನು ಇವರು ಬಂದು ಸಿಟಿ ಬಸ್ ಸ್ಟ್ಯಾಂಡು ಅಂತಾರೆ. ಅಲ್ಲಿಗೆ ಹೋದರೆ ಸಾಕು, ಎಲ್ಲ ಬಸ್ಸುಗಳು ಸಿಗುತ್ತೆ. ಈ ಮೈಸೂರಲ್ಲಿ ನಾವು ಎಲ್ಲೆಲ್ಲಿ ತಿರುಗಬೇಕೋ ಅಲ್ಲಿ ಇರೋ ಬಸ್ಸುಗಳಿಗೆಲ್ಲ ಸಿಗುತ್ತೆ.
ಈಗ ಸ್ವಲ್ಪ ಮುಂದೆ ಬಂದು ಇಲ್ಲಿ ರೈಟ್ ಹಿಡ್ಕೊಂಡು ಹೋಗ್ತಾರೆ.
ಬಟ್ ನಂಜನಗೂಡಿಗೆ ಮಾತ್ರ ನಾವು ಇದೇ ಜಾಗದಲ್ಲಿ ಹತ್ತಬೇಕು, ಅಲ್ಲಿ ಸಿಗೋದಿಲ್ಲ.
ಅಲ್ಲಿ ಕ್ಲಾಕ್ ಇದೆ. ಓ, ಅಲ್ಲಿ ಬಸ್ಸುಗಳು ಹೋಗ್ತಾ ಇದೆ.
ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ಸಂಗಮ್ ಥಿಯೇಟ್ರು, ಒಂದು ದೊಡ್ಡದು ವಾಲ್ ಕ್ಲಾಕ್ ಇದೆ.
ಅದೇನಿದೆ?
ಆ ರೂಟಲ್ಲಿ ಬಂದರೆ ಆ ವಾಲ್ ಕ್ಲಾಕ್ ಇರೋ ಲೆಫ್ಟ್ ಕಡೆ ನೋಡಿದ್ರೇ ಪ್ಯಾಲೇಸ್ ಕಾಣಿಸುತ್ತೆ.
ತುಂಬಾ ಹತ್ರನೇ ಇದೆ ಫ್ರೆಂಡ್ಸ್. ಆಟೋದಲ್ಲಿ ಬಸ್ಸುಗಳಲ್ಲಿ ಬಂದರೆ ಜನ ಮೋಸ ಮಾಡ್ತಾರೆ.
ಅಲ್ಲಿಂದ ರೈಟು ಒಂದು ರೋಡ್ ಬರುತ್ತೆ, ಅದರಲ್ಲಿ ಹೋದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ.
ಫೋನ್ ಸುತ್ತಿಸ್ಕೊಂಡ್ ಬಂದಿದೆ ಗೊತ್ತಾ? ಅದಕ್ಕೆ ಯಾರನ್ನಾದ್ರೂ ಕೇಳ್ಕೊಂಡು ಕೇಳ್ಕೊಂಡು ಬಂದ್ಬಿಡ್ಬೇಕು. ಸ್ವಲ್ಪ ಯಾಮಾರಿದ್ರೆ ಟೊಪ್ಪಿನೇ. ನನಗೆ ಲಾ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಹಾಕಿದ್ರಲ್ವ, ನಂಜನಗೂಡು ಬಸ್ ಹತ್ತಿ ನಂಜನಗೂಡ್ಗೆ ಹೋಗ್ಬಿಟ್ಟು ಅಲ್ಲಿ ಇಳಿದು ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕು ಮೇಡಮ್ ಅಂದರು. ಗೈಸ್, ಇಲ್ಲಿ ಸಂಗಮ್ ಥಿಯೇಟ್ರ್ ಇದೆ, ಅದ್ರ ಪಕ್ಕನೇ ಕ್ಲಾಕ್ ಇದೆ, ಅಲ್ಲೇ ಬರುತ್ತಂತೆ. ಸಂಗಮ್ ಥಿಯೇಟ್ರ್ ನೆನ್ಪಿಟ್ಕೊಂಡ್ರೆ ಸಾಕು. ಯಾವುದೋ ಮೂವಿ ಹಾಕಿದ್ದಾರೆ, ವಾಮನ ಮೂವಿ. ಯಾರೋ ಹೊಸ ಹೀರೋ. ಯಾರಾದರೂ ಇರಲಿ, ನಮಗೆ ನಮ್ಮ ಕೆಲಸ ನೋಡ್ಕೊಂಡು ಹೋಗೋದು. ಟೈಮ್ ನೋಡಿ ಫ್ರೆಂಡ್ಸ್, ಹತ್ತುವರೆ ತೋರಿಸ್ತಾ ಇದೆ. ನಾನು ಬೆಂಗಳೂರು ಸ್ಯಾಟಲೈಟಲ್ಲಿ ಎಂಟು ಕಾಲಿಗೆ ಬಸ್ ಹತ್ತಿದ್ದೆ. ನಾನ್ ಸ್ಟಾಪ್ ಗಾಡಿ ಅಲ್ವಾ, ಅದಕ್ಕೆ ಹತ್ತು ಗಂಟೆಗೆ ಬಂತು. ಮೊನ್ನೆ ಅದೇ ಟೈಮ್ಸ್ ಟೈಮಿಂಗ್ ಬಸ್ಸಿಗೆ ಬಂದಿದ್ದಕ್ಕೆ ಹನ್ನೆರಡು ಗಂಟೆಗೆ ಬಂತು. ಅದು ಅಲ್ಲಿ ಇಲ್ಲಿ ಸ್ಟಾಪ್ಗಳು ಕೊಟ್ಕೊಂಡು ಕೊಟ್ಕೊಂಡು ಬಂತು. ಕ್ಲಾಕ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಂದು ಲೆಫ್ಟಿಗೆ ಹೋಗ್ಬೇಕು. ಈ ಕ್ಲಾಕ್ ಇದೆ ಅಲ್ವಾ, ಈ ಕ್ಲಾಕ್ ಹತ್ರ ಲೆಫ್ಟ್ ಮೆಮೋರಿಯಲ್ ಹಾಲ್ ಇದೆ ಫ್ರೆಂಡ್ಸ್, ಅಲ್ಲೇ ಬರುತ್ತೆ. ಇದು ಪ್ಯಾಲೇಸ್ ಇದೆ, ಪ್ಯಾಲೇಸ್ ಹತ್ರನಾ? ಹಾಂ, ಪ್ಯಾಲೇಸ್ ಸಿಕ್ತು. ಇವತ್ತು ಅಂಬೇಡ್ಕರ್ ಜಯಂತಿ ಅಲ್ವಾ, ಫುಲ್ ಸೆಲೆಬ್ರೇಷನ್ ಜೋರಾಗಿ ನಡೀತಾ ಇದೆ. ಓಹೋ ಹೋ ಹೋ, ಮಧ್ಯದಲ್ಲಿ ಸಿಕ್ಕಾಕೊಂಡೆ ಬಿಡಿ. ಏನು ಟ್ರಾಫಿಕ್ ಏನೂ ಇಲ್ಲ. ಇಲ್ಲ ಅಂದರೆ ಅಲ್ಲಿಗೆ ಹೋಗಿ ಇಲ್ಲಿಗೆ ಬಂದು ಇಲ್ಲಿಗೆ ಹೋಗ್ಬೇಕು ಅಂದರೆ ತುಂಬ ದೂರ ಆಗ್ಬಿಡುತ್ತೆ. ಅದಕ್ಕೆ ಟ್ರಾಫಿಕೆಲ್ಲ ನೋಡ್ಕೊಂಡು ಬಂದ್ಬಿಟ್ಟೆ. ಮಧ್ಯದಲ್ಲಿ ಸಿಕ್ಕಾಕೊಂಡೆ. ಇಲ್ಲಿ ಪಾರಿವಾಳಗಳೇ ಇದೆ. ಎಲ್ಲಪ್ಪ ತೋರ್ಸದ ಯಪ್ಪ ಬಸ್ ಸ್ಟಾಪು. ಅದೆಲ್ಲ ಇದೆ ಬಸ್ ಸ್ಟಾಪ್.
ಪ್ಯಾಲೇಸಿಂದ ಸ್ಟ್ರೈಟಾಗಿ ಬಂದು ಬಂದರೆ ಎಂಡಲ್ಲಿ ಸಿಗುತ್ತೆ ಬಸ್ ಸ್ಟಾಪು. ಇಲ್ಲಿ ಹೋಗ್ತಾ ಇರೋರೆಲ್ಲ ಅದು ಅಲ್ಲಿಗೆ ಹೋಗ್ತಾ ಇರೋದು. ನಾನು ಕೇಳ್ತಾಯಿದ್ರೆ ಅವ್ರು ನನ್ನನ್ನು ನೋಡ್ತಾಯಿದ್ರು. ಅವರು ಈ ಏರಿಯಾದವರೇ, ನಮ್ಗೆ ಗೊತ್ತಿಲ್ವಲ್ಲ ನಾವು. ಅವರು ಏನು ಯಾವುದು ಹಿಂಗೆ ಕೇಳ್ತಾ ಇದ್ದಾನೆ.
ಸ್ಟ್ಯಾಂಡ್ ದೊಡ್ಡದಾಗಿದೆ.
ಇದೇ ಬಸ್ ಸ್ಟಾಪ್.
ನಮ್ಮ ಬೆಂಗಳೂರಲ್ಲಿ ಹೆಂಗಿರುತ್ತೆ ಮಾರ್ಕೆಟ್, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು, ಆ ಥರ ಬಸ್ ಸ್ಟ್ಯಾಂಡ್.
ನಂಜನಗೂಡ್ಗಾದ್ರೆ ನಾವು ಬೆಂಗಳೂರು ಸ್ಟಾಪಲ್ಲಿ ಇಳಿತೀವಲ್ವ, ಅಲ್ಲೇ ಬಸ್ಸುಗಳು ಬರುತ್ತೆ, ಅಲ್ಲೇ ಹೋಗ್ಬೋದು. ಈ ಬಸ್ ಹೋಗುತ್ತಾ ಕೇಳೋಣ. ಗೊತ್ತಾಯ್ತು ಫ್ರೆಂಡ್ಸ್ ಯಾವ ರೀತಿ ಬಸ್ ಬರೋದು, ಬಸ್ ಬರೋದು. ಬಸ್ ಸಿಗ್ತದೆ.
ಇದೇ ಚಾಮುಂಡಿ ಬೆಟ್ಟದಲ್ಲಿ ಬಸ್ ಸ್ಟಾಪು. ಎಲ್ಲರೂ ಇಳಿತಾ ಇದ್ದಾರೆ. ತುಂಬ ರಶ್ಶು, ತುಂಬ ಜನ ಇದ್ದರು. ಕಾರುಗಳು ಬೆಟ್ಟದ ತುಂಬ ತುಂಬೋಗಿತ್ತು. ತುಂಬ ಹೊತ್ತಾಯಿತು ಮೇಲೆ ಬರೋದಕ್ಕೆ. ಅಲ್ಲಿ ಪಾರ್ಕಿಂಗಲ್ಲಿ ನಿಲ್ಲಿಸ್ದಿರ ಬೆಟ್ಟ ತುಂಬ ನಿಲ್ಲಿಸಿದ್ರು. ಬಸ್ ಬರೋದಕ್ಕೂ ಜಾಗ ಇರಲಿಲ್ಲ. ಇವತ್ತು ಸೋಮವಾರ ಆದ್ದರಿಂದ ತುಂಬ ರಶ್ಶು. ಅದು ಅದಕ್ಕೆ ನಾವು ಸೋಮವಾರ ಶುಕ್ರವಾರ ಹೋದರೆ ಸ್ವಲ್ಪ ಬೇಗ ಹೋಗಬೇಕು, ಇಲ್ಲಾಂದರೆ ಮಿಕ್ಕಿದ ದಿವಸದಲ್ಲಿ ಹೋದರೆ ಅಷ್ಟೊಂದು ರಶ್ ಇರೋದಿಲ್ಲ. ಅಲ್ಲಿ ಬಸ್ ಸ್ಟಾಪಲ್ಲೇ ಮಹಿಷಾಸುರಮ್ಮ ಅದು ಸ್ಟ್ಯಾಚು ಇರುತ್ತೆ. ಇದು ಬಂದು ನಮ್ಮ ಚಾಮುಂಡಮ್ಮ ಮಹಿಷಾಸುರನ ಕೊಂದಿದ್ದು ಇವ್ರನ್ನೇ, ಅವ್ರ ಪ್ರತಿಮೆ ಮಾಡಿ ಆ ಸ್ಟ್ಯಾಚುನ ಅಲ್ಲಿ ಹಾಕಿದ್ದಾರೆ. ಇವ್ರನ್ನ ಕೊಲ್ಲೋದಕ್ಕೆ ನಮ್ಮ ಚಾಮುಂಡಮ್ಮನಿಗೆ ಎಲ್ಲ ದೇವತೆಗಳು ಸೇರಿ ಶಕ್ತಿ ಕೊಟ್ಟಿ ಕೊಟ್ಟು ಕೊಟ್ಟಾಗ ಅವ್ರು ಇಲ್ಲಿ ಬಂದು ಇವ್ರನ್ನ ಸಾಯಿಸಿದ್ದು. ಅದಕ್ಕೆ ನಮ್ಮ ಚಾಮುಂಡಮ್ಮನ ಮಹಿಷಾಸುರ ಮರ್ದಿನಿ ಅಂತಲೂ ಕರೀತಾರೆ. ಇಲ್ಲೆಲ್ಲರೂ ಬಂದು ಫೋಟೋಗಳು ತೆಗಿತಾ ಇದ್ರು, ವಿಡಿಯೋಗಳು ಮಾಡ್ಕೊತಾ ಇದ್ರು. ಇವ್ರನ್ನ ಕೊಲ್ಲೋದಕ್ಕೆ ಒಂದೊಂದು ದೇವರು ಒಂದೊಂದು ಆಯುಧನ ಕೊಟ್ಟು ಚಾಮುಂಡಮ್ಮನ ಕಳಿಸಿದ್ರು, ಸಮ ಇವ್ರನ್ನ ಸಂಹಾರ ಮಾಡಲಿ ಅಂತ.
ದೇವಸ್ಥಾನದಲ್ಲಿ ಊಟ ಹನ್ನೆರಡುವರೆಗಂತೆ. ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬರೋಣ.
ನಮ್ಮ ಇಂಡಿಯಾದಲ್ಲೇ ಹದಿನೆಂಟು ಶಕ್ತಿ ಪೀಠಗಳಲ್ಲಿ ನಮ್ಮ ಚಾಮುಂಡಮ್ಮನೂ ಒಬ್ಬರು.
ತುಂಬ ರಶ್ ಇದೆ, ತುಂಬ ರಶ್ ಇದೆ.
ಇಲ್ಲಿ ತುಂಬ ಶಕ್ತಿ ಇದೆ.
ಬರೋವಾಗ ಒಂಥರ ಟ್ರಾಫಿಕ್ ಇತ್ತು, ರೋಡು ತುಂಬ
ಇಲ್ಲಿ ಫಸ್ಟೆಲ್ಲ ರಾಜರ ಆಳ್ವಿಕೆ ನಡೆಯುವಾಗೆಲ್ಲ ಬಲಿ ಕೊಡ್ತಾಯಿದ್ರಂತೆ ಪ್ರಾಣಿಗಳನ್ನ, ಎಮ್ಮೆ ಆ ಥರ ಎಲ್ಲ ಇತ್ತಲ್ವ, ಆ ಥರ ಬಲಿ ಕೊಡ್ತಾಯಿದ್ರಂತೆ.
ಬರ್ತಾ ಇದೆ. ಇಲ್ಲಿಂದ ಹಿಡಿದು ಒಂದು ನಾಲ್ಕು ಕಿಲೋಮೀಟ್ರ್ ಕಾರುಗಳೇ ನಿಂತಿದೆ. ಬರೋಕ್ಕೆ ಜಾಗನೇ ಇಲ್ಲ.
ಆಮೇಲೆ ಬರ್ತಾ ಬರ್ತಾ ಅದು ಕಡಿಬಾರ್ದು ಅನ್ನೋ ಗೌರ್ಮೆಂಟ್ ರೂಲ್ಸ್ ಬಂದು ಇವಾಗೆಲ್ಲ ಕಡಿತಾ ಇಲ್ಲ.
ಸ್ವಲ್ಪ ಬೆಟ್ಟ ನಡ್ಕೊತ ಹೋಗ್ಬೇಕು. ಅಲ್ಲಿ ದಾಸೋಹಕ್ಕೆ ದಾರಿ ಇದೆ.
ಇವಾಗೆಲ್ಲ ಸ ವೆಜಿಟೇರಿಯನ್ ಥರನೇ ಇಲ್ಲಿ ಫಾಲೋ ಮಾಡ್ತಾ ಇರೋದು.
Morning seven thirty to ten A M ಅಂತೆ. ಆಮೇಲೆ ಟ್ವೆಲ್ ಟು ತ್ರೀ ತರ್ಟಿ.
ಇಲ್ಲಿ ನೋಡಿ, ಮೈಸೂರೇ ಕಾಣಿಸುತ್ತೆ ಇಲ್ಲಿಂದ.
ಇವರು ನಮ್ಮ ನಾಡ ದೇವತೆ. ರಾಜರೆಲ್ಲ ಇವ್ರನ್ನ ಪೂಜೆ ಮಾಡೋದು, ಆಮೇಲೇ ಮೈಸೂರು ದಸರಾ ಶುರುವಾಗೋದು. ಇಲ್ಲಿ ಚಾಮುಂಡಮ್ಮನ ವಿಗ್ರಹ ಇದೆ ಬ್ಯಾಕ್ ಸೈಡು, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ.
ಹದಿನೈದು ಸಾವಿರ ರೂಪಾಯಿ ಪಾವತಿಸಲಿದ್ದ ಮೈಸೂರಿನ ಕಬ್ಬಿಣದ ದಾಸೋಹವನ್ನು ಏರ್ಪಡಿಸಲಾಗಿದೆ.
ಅಲ್ಲಿ ಚಾಮುಂಡಮ್ಮಂದು ರಿಯಲ್ ವಿಗ್ರಹ ವಿಡಿಯೋ ಶೂಟ್ ಮಾಡೋಕೆ ಬಿರೋದು ಬಿಡೋದಿಲ್ಲ.
ಇಲ್ಲೆಲ್ಲ ಫ್ರೆಶ್ ಗಿಡ ಮರಗಳಿದೆ.
ಈ ಉತ್ಸಾಹ ಮಾಡ್ತಾರೆ ನೋಡಿ, ಅದು ಮಾತ್ರ ಶೂಟ್ ಮಾಡ್ಬೋದು.
ಇದು ಬೆಟ್ಟನ
ಇದು ಬೆಟ್ಟನೆಲ್ಲ ಸುತ್ತಿಸೋದಕ್ಕೆ ಅಲ್ಲಿ ಅವೈಲೇಬಿಲಿಟಿ ಇದೆ.
ಫೋಟೋ ಕಾರ್ಲ ಕ್ಯೂ ಇದೆ, ಫೋಟೋ ಕ್ಯೂ. ಎಲ್ಲ ಜನರಿದ್ದಾರೆ. ಇಲ್ಲಿ ಮೆಟ್ಲು, ಕೆಳಗಡೆಯಿಂದ ಬರೋ ಮೆಟ್ಲು ಇದು. ಓ, ತುಂಬಾ ಬಿಸಿಲಿದೆ, ಕಾಲಿಡಕ್ಕೆ ಆಗ್ತಾ ಇಲ್ಲ. ಹೆಂಗ್ ಇಳಿತಾ ಇದ್ದಾರೋ ಏನೋ. ಸರ್, ಇದು ಕೆಳಗೋಗೋದಿಕ್ ಮೆಟ್ಲಲ್ವಾ?
ಈ ಮೆಟ್ಟಿಲು ದೇವಸ್ಥಾನದ ಪಕ್ಕನೇ ಇದೆ ನೋಡಿ. ಇದು ದೇವಸ್ಥಾನ, ಅಲ್ಲೇ ಇದೆ ಮೆಟ್ಲು.
ಎಲ್ಲ ಓಡ್ತಾ ಇದ್ದಾರೆ, ಕಾಲು ಉರಿ ಬಿಸಿಲು.
ಸಾವಿರದ ಎಂಟು ಮೆಟ್ಲಿದೆ. ಅಲ್ಲೇ ಆ ಮೆಟ್ಲ ಹತ್ರನೇ ಒಂದು ಕಾಲೇಜ್ ಇದೆ. ಆ ಕಾಲೇಜ್ ಹುಡುಗರು ಮೆಟ್ಲು ಇಳಿಯೋದು ಮೆಟ್ಲು ಹತ್ತೋದು ಮಾಡ್ತಾನೇ ಇದ್ದರು. ನಾನು ಇಳಿಯುವಾಗ ಮೆಟ್ಲಲ್ಲೇ ಇಳಿದೆ, ಬರೋವಾಗ ನಂಗೆ ಗೊತ್ತಿರಲಿಲ್ಲ. ತುಂಬ ಸುಡ್ತಾಯಿತ್ತು, ತುಂಬ ಬಿಸಿಲಿತ್ತು. ಎಲ್ಲರೂ ಚಪ್ಪಲಿಗಳು ಹಾಕ್ಕೊಂಡೇ ಇಳೀತಾ ಇದ್ದರು. ಆ ಮೆಟ್ಲಿಗೆ ನಾವು ಬರೋವಾಗ ಹೋಗೋವಾಗ ಅರಿಶಿನ ಕುಂಕುಮ ಇಟ್ಕೊಂಡು ಬರ್ಬೋದು ಮೇಲೆ. ಮಧ್ಯದಲ್ಲಿ ಅಲ್ಲಲ್ಲಿ ಕಬ್ಬಿನ ಹಾಲು, ಸ್ನ್ಯಾಕ್ಸು ಸಿಗುತ್ತೆ.
ಟಿಕೆಟ್ ಕೌಂಟರ್ಗೆ ಇಷ್ಟು ಜನ ಇದ್ದಾರೆ ದರ್ಶನಕ್ಕೆ.
ಏನು ತುಂಬ ಹೊತ್ತೇನೂ ಆಗೋದಿಲ್ಲ, ಅರ್ಧವರೆಗೆ ಇಳಿದು ಹತ್ಬೋದು. ಇಲ್ಲಿ ಇದು ಟಿಕೆಟ್ counter.
Gate one,
ಮೂವತ್ತು ರೂಪಾಯಿದು ನೂರು ರೂಪಾಯಿದು ಟಿಕೆಟ್ ಕೋ ಇಸ್ಕೊಂಡು ದರ್ಶನಕ್ಕೆ ಹೋಗ್ಬೋದು.
ಒನ್ ಯಾವ ಕಡೆ?
ನಾನು ನೂರು ರೂಪಾಯಿ ಟಿಕೆಟ್ ಇಸ್ಕೊಂಡು ಹೋದೆ. ಅದಕ್ಕೆ ಒಂದು ಲಾಡು ಕೊಡ್ತಾರೆ. ಒಳಗಡೆ ಹೋದರೆ ಗಾಜಿನ ಬಳೆಗಳು ಕೂಡ ಕೊಡ್ತಾರೆ.
ತುಂಬಾ ರಶ್ ಇದೆ ಫ್ರೆಂಡ್ಸ್.
ಅಂದರೆ ಎಲ್ರಿಗೂ ಕೊಡೋದಿಲ್ಲ, ನಮ್ಗೆ ಅದೃಷ್ಟ ಇದ್ದರೆ ಮಾತ್ರ ಸಿಗುತ್ತೆ.
ಹಂಡ್ರೆಡ್ ರುಪೀಸ್ ಕ್ಯೂ ಅಲ್ಲೇ ಇಷ್ಟೊಂದು ರಶ್ ಇದೆ ಅಂದರೆ ಇನ್ನು ಫ್ರೀ ದರ್ಶನಕ್ಕೆ ಹೋದ್ರೆ ಗ್ಯಾರಂಟಿ.
ಸಾಯಂಕಾಲ ಆಗುತ್ತಲ್ಲ.
ನಾವು ಅಮ್ಮನವ್ರಿಗೆ ಹೋಗಿ ಬೇಕಾದರೆ ಸೀರೆ ಕೊಡ್ಬೋದು. ಮತ್ತು ಅಲ್ಲೇ ಅಮ್ಮನವ್ರ ಸೀರೆಗೂ ಮಾರಾಟ ಮಾಡ್ತಾರೆ. ದರ್ಶನ ಎಲ್ಲ ಆದಮೇಲೆ ಹಿಂದ್ಗಡೆ ಹೋದರೆ ಒಂದೊಂದು ಸೀರೆ ಇಷ್ಟಿಷ್ಟು ಅಮೌಂಟು ಅಂತ ಕೊಟ್ಟು ನಾವು ಈಸ್ಕೊಂಡು ಮನೆಗೆ ಬರ್ಬೋದು.
ದೇವಸ್ಥಾನ ಬಂದರೆ
ಇಲ್ಲ, ಆಕ್ಚುಲಿ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇರುತ್ತಪ್ಪ, ಅಲ್ಲಿ ಕೂತ್ಕೋಬೋದಾಯ್ತು ಅವ್ರ ನೆರಳಲ್ಲಿ.
ಇಲ್ಲಿ ಹರಿದು ಕೊಡ್ತಾರೆ. ಸ್ಪೆಷಲ್ ಎಂಟ್ರಿ ನೋಡಿ, ಎಂಟ್ರಿ ಸ್ಪೆಷಲ್ ಎಂಟ್ರಿ. ಎಷ್ಟು ಜನ ಇದ್ದಾರೆ
ಏ, ಅಲ್ಲಿ ಬಿಡಲ್ಲ ನಿಮ್ಗೆ, ನೀವೇ ನಿಲ್ತೀರಾ.
ಅಲ್ಲಿಂದ ಎಲ್ಲರಿಗೂ. ಇವತ್ತು
ಅಲ್ಲೊಬ್ರು ಸೆಕ್ಯೂರಿಟಿ ಇದಾರೆ ಅಲ್ಲಿ.
ಇವತ್ತು ಸೋಮವಾರ ಆದ್ರಿಂದ ರಶ್ ಜಾಸ್ತಿ. ಈ ದಿವಸ ಕಮ್ಮಿ ಇರ್ಬೋದು. ಇವತ್ತು ಸೋಮವಾರ, ಅದಕ್ಕೆ. ಶುಕ್ರವಾರ ಆದ್ರೆ ಗೋವಿಂದ.
ಬನ್ನಿ ಬನ್ನಿ ಆಂಟಿ, ಬನ್ನಿ ದೇವರ.
ಅಲ್ಲಿರೋ ಕ್ಯೂ ಮೂವತ್ತು ರೂಪಾಯಿ ಇದೆ. ಇಲ್ಲೆಲ್ಲ ನೋಡ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ.
ತುಂಬ ಸ್ಟ್ರಿಕ್ಟು, ಎಲ್ಲಿ ನೋಡಿದ್ರೂ ಸಿ ಸಿ ಕ್ಯಾಮ್ರಾಗಳಿದೆ. ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಹಲೋ. ಇಲ್ಲಿ ನೀಟಾಗಿ ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಈ ಕಡೆ ಶಾರ್ಟ್ ಕಟ್ ಅಲ್ಲ, ಶಾರ್ಟ್ ಕಟ್ ಲಾಂಗ್ ಕಟ್.
ಹೋಗಿ.
ಹಾ, ಅಲ್ಲ.